ನಮಸ್ಕಾರ.
बाकी दो दो चार चार आगे आगे हो गए, उसका पैसा तो वो देंगे नहीं।
ಒಂದನೇ ನವೆಂಬರ್ ಕನ್ನಡ ರಾಜ್ಯೋತ್ಸವ. ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
और दूसरी बात ये, जहाँ चार हजार मिलने वाला था, एक मैं बात बता, जहाँ चार हजार मिलने वाला था वहाँ दो हजार दिए।
ಇವತ್ತು ನಾವು ಎರಡನೇ ದಿನ ದೇವ್ ದೀಪಾವಳಿ ಯಾತ್ರೆಯ ಎರಡನೇ ದಿನ ಆ, ಕಾಶಿಯಿಂದ ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀವಿ.
इसके लिए थोड़ा लोग तकलीफ में हो गए।
ಎಲ್ಲ ನಮ್ಮ ಯಾತ್ರಿಗಳೆಲ್ಲ ಮಲಗಿದ್ದಾರೆ, ಅರ್ಧ
यही है, इसीलिए थोड़ा सा है।
ಒಬ್ರು ಮಾತ್ರ ಎದ್ದಿದ್ದಾರೆ.
इस बार भी आप देखिएगा बनारस में
ನೋಡಿ, ಅಯೋಧ್ಯೆ ಪ್ರಯಾಗ್ರಾಜ್ ಹೈವೇ ಇದು.
जीतेंगे जरूर, लेकिन कम लगेगा।
ರೋಡಂತೂ ಮಕ್ಕನ್ ಅಂತಾನವರು ಹಿಂದಿಯಲ್ಲಿ.
लेकिन जब से मोदी सरकार ने और बदलाव, मैं हम लोग टोटल गांव के रहने वाले,
ಚೆನ್ನಾಗಿದೆ ರೋಡೆಲ್ಲ. ನಮ್ಮ ಬ್ರದರ್ ಮಹೇಶ್ ಮುಂದೆ ಕೂತಿದ್ದಾರೆ, ಡ್ರೈವರು ಓಡಿಸ್ತಿದ್ದಾರೆ.
मोदी सरकार आने से पहले हमारे यहाँ बिजली चौबीस घंटे में चार घंटे मिलती और सिंचाई के लिए नंबर लगता था।
ನೋಡಿ ಹೇಗಿದೆ
आज हमको पानी आज का डेट ऐसा है ना कि हमको चौबीस घंटे में इक्कीस तेईस घंटे बिजली।
ಕಂಟ್ರಿ ಸೈಡ್, ಅಂದರೆ ಹಳ್ಳಿಗಳು ಹೋಗ್ತಾ ಇದ್ದೀವಿ ನೋಡಿ. ನಮಸ್ಕಾರ. ಇವತ್ತು ನಾವು ಇವಾಗ ಇರೋದು ಮಿರ್ಜಾಪುರ್ ಅಂತ ಇದ್ದೀವಿ. ಈ ಮಿರ್ಜಾಪುರ್ ಅನ್ನೋದು ಜಿ ಎಮ್ ಟಿ ಹೆಂಗೆ, ಯಾವ ಜಿ ಎಮ್ ಟಿ ನಮ್ಮ full world map, world time decide ಮಾಡೋದು ಜಿ ಎಮ್ ಟಿ ಹೆಂಗೆ, ಇದು I S T time, ಇದು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮು ಇಲ್ಲೇನೆ. Mirzapur is the centre for I S T, Indian Standard ಟೈಮ್ಗೆ. ಸೊ ಆ ಒಂದು ಮಹತ್ವದ ಜಾಗ ಇದು. I S T Indian Standard Time ಇಲ್ಲಿಂದಾನೇ ಶುರುವಾಗೋದು. ಪ್ರಯಾಗ್ರಾಜಿಗೆ ಬಂದಿದ್ದೀವಿ. ಇದೇ ಸ್ವಾಗತ ಕಮಾನು ನೋಡಿ, ಎದುರುಗಡೆಗಿದೆ, ಬರ್ತಾ ಇದೆ. ಕಾಶಿಯಿಂದ ಪ್ರಯಾಗ್ರಾಜಕ್ಕೆ ಬಂದಿದ್ದೀವಿ. ಇನ್ನು ಹೈವೇನಲ್ಲೇ ಇದ್ದೀವಿ. ಇನ್ನೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ ಸಂಗಮದ ಹತ್ರ ಹೋಗೋಕ್ಕೆ. ನೋಡಿ, ಸರಸ್ವತಿ ಮಾಡಿದ್ದಾರೆ ಅಲ್ಲಿ ಸ್ವಾಗತಕ್ಕೆ. ಸ್ವಾಗತಕ್ಕೆ ಸ್ವಾಗತ.
कुंभ के समय ना, जैसे जो बड़ी गाड़ी आती थी यहाँ से ये पूरा पार के रहता था, पूरा एकदम पूरा।
ಹಾ, यहाँ पे यहाँ पे कल थे ना।
हाँ, यहाँ पे गाड़ी हाँ, और उसके बाद जो छोटी गाड़ी थी आगे फ्लाई ओवर है, बस वो लास्ट था।
हाँ,
ಅದೇ ಮುಗಿಸ್ಕೊಂಡ್ ಬಂದ್ರು ಎಲ್ಲ.
ಎಸ್, ನೋಡಿ ಇವಾಗ ಬಂದ್ವಿ ಪ್ರಯಾಗ್ರಾಜ್ಗೆ. ಇದು ಗಂಗಾ ನದಿ ನೋಡಿ, ಗಂಗಾ ನದಿ
ಹೋಗಿದ್ವಲ್ಲ. ಅಯ್ಯೋ, ಪೂರಾ ಟೆಂಟ್ ಇತ್ತವಾಗ.
ನೋಡಿ ಹೇಗಿದೆ.
ಜಾಗನೇ ಇರ್ಲಿಲ್ಲ.
कुंभ में आया नहीं तो वो तो उतना बह रहा है, बहुत बहुत पानी
ಲ್ಯಾಂಡೇ ಕಾಣಿಸ್ತಾ
ನೋಡಿ, ದೂರದಲ್ಲಿ ಕಾಣಿಸ್ತಾ ಇದೆ ಸಂಗಮ.
बाहर में
ನೋಡಿ, ಅದು ಬ್ರಿಡ್ಜು.
बाहर चली गई है।
ಫುಲ್ಲು. ಅದೆಷ್ಟೆಷ್ಟು ದೂರ ನಡೀತಿದ್ರಂತೆ.
ನೋಡಿ ಹೇಗಿದೆ.
ಏಯ್ಟೀನ್ ಕಿಲೋಮೀಟರ್ಸ್
ನೋಡಿ ನೋಡಿ ಹೇಗಿದೆ. ಪ್ರಯಾಗ್ ಟೈಮಲ್ಲಿ ನಾವು ಬಂದಾಗ ಹೇಗಿತ್ತು ಅದು ವಿಡಿಯೋ ಹಾಕಿದ್ದೆ, ನೋಡಿದ್ದೀರಾ. ಈಗ ನೋಡಿ ಹೇಗಿದೆ ತ್ರಿವೇಣಿ ಸಂಗಮ.
ಬಿಡಲ್ಲ, ಚಕ್ಕಿನಲ್ಲಿ ಹಾಕ್ಬೋದು.
ಇವಾಗಿನ ಪರಿಸ್ಥಿತಿ ಅಂದರೆ ನವೆಂಬರಲ್ಲಿ ತಿರ್ಗಾ ಮಾಘ ಮಾಸಕ್ಕೆಲ್ಲ ರೆಡಿ ಆಗ್ತಾ ಇದೆ. ಮಾಘ ಸ್ನಾನಕ್ಕೂ ಜನ ಬರ್ತಾರೆ ಇಲ್ಲಿ.
ಕಲ್ಸಿದ್ರು ಗೊತ್ತಾ ನಮ್ಗೆ, ನನ್ಗೂ
ನೋಡಿ ತ್ರಿವೇಣಿ ಸಮ ಸಂಗಮಕ್ಕೆ ಬಂದಿದ್ದೀವಿ. ಹೇಗಿದೆ ಇಲ್ಲಿನ ವಾತಾವರಣ ನೋಡಿ. ಬೋಟಲ್ಲಿ ಸಂಗಮಕ್ಕೆ ಹೋಗಬೇಕು. ಸಂಗಮ ಅಲ್ಲಿದೆ, ಅಲ್ಲಿಗೆ ಹೋಗಬೇಕು.
ನಾವು ಬರ್ತಿದೀವ.
ಎಲ್ಲ ಎಲ್ಲರೂ ಬಂದಿದ್ದೀವಿ ನೋಡಿ. ಬರ್ಡ್ಸ್ ಎಲ್ಲ ಬಂದ್ಬಿಟ್ಟಿದೆ, ಸೈಬೀರಿಯನ್ ಬರ್ಡ್ಸು. ಕೋಲ್ಡ್ ಸೀಸನ್ ಶುರು ಆಗ್ತಾ ಇದೆ ಅಂತ ಮುನ್ಸೂಚನೆ. ಆದರೆ ಸದ್ಯಕ್ಕೇನಂತ ಏನು ಚಳಿ ಇಲ್ಲ ನವಂಬರಲ್ಲಿ. ಮುಂದೆ ಚಳಿ ಆಗ್ತಾ ಇರುತ್ತೆ, ಚಳಿ ಶುರು ಆಗುತ್ತೆ. ಕುಂಭಮೇಳ ಟೈಮಲ್ಲಿ ಇಲ್ಲೆಲ್ಲ ಬರೋದಕ್ಕೆ ಕನಸಿನ ಮಾತಾಗಿತ್ತು. ಅಷ್ಟು ಜನ, ಅಷ್ಟು ಕ್ರೌಡು. ನೋಡಿ ಹೇಗಿದೆ. ಬೋಟಲ್ಲಿ ಕೂತಿದ್ದೀವಿ, ಹೊರಟಿದೆ ಬೋಟು. ಇನ್ನೂ ಸೆಟ್ಲ್ ಆಗ್ತೀಯಾರ ವಿದ್ಯಾ ಅವರು ಮಾತ್ರ ಆಗಬೇಕು, ಅವರು ಆದರು. ನೋಡಿ ಎಲ್ಲರೂ ಕೂತಿದ್ದೀವಿ. ಶಿಯಾ ಅಲ್ಲಿ
ತಿರ್ಗಾ ಹಾಕ್ತೀನಿ.
ನೋಡಿ
ಸೈಬೀರಿಯನ್ ಸೈಬೀರಿಯನ್
ಸೈಬೀರಿಯನ್ ಬರ್ಡ್ಸು ಎಲ್ಲ ಹತ್ರ ಬರ್ತಾ ಇದೆ. ಕುಡಿಲಿ ಕೈಗೆ ಕೈಗೆ ಹಾಕುಮ.
ಅದು ಹೆಂಗೆಂಗೋ ಓಪನ್ ಆಗಿದೆ.
ನೋಡಿ ಎಲ್ಲ ಹೇಗೆ ಬರ್ತಾ ಇದೆ.
ಪ್ಲೀಸ್ ಬನ್ನಿ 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 ಮಕ್ಕಳೇ, ಬನ್ನಿ ಮಕ್ಕಳೇ, ಮುದ್ದು ಮಕ್ಕಳೇ. ಕೈಗೆ ಇಟ್ಕೊಂಡ್ರೆ ಕೈ ಹತ್ರ ಬಂದು ತಿನ್ನುತ್ತ ಅದು.
ಅವ್ರು ಹಾಕ್ತಾ ಇದ್ದಾರೆ ನೋಡಿ. ಹಾಕ್ತು ಹಾಕ್ತು
ಏನು ಮಾಡಲ್ಲ ಕಣೆ. ಪಾಪ ಕಣೆ ಅದು.
ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ, ಹಾಕಿ ಒಂದ್ ಸ್ವಲ್ಪ ಹಾಕಿ.
ಯಾವ ಕಡೆ ಹಾಕ್ತೀನಿ?
ನೋಡಿ ಎಷ್ಟು ಚೆನ್ನಾಗಿದೆ ಸೈಬೀರಿಯನ್ ಬರ್ಡ್ಸ್ ನಮ್ ಜೊತೆಗೆ ಬರ್ತಾ ಇದೆ. ಅದಕ್ಕೆ ಮಿಕ್ಸ್ಚರ್ ಹಾಕ್ತಾ ಇದ್ರೆ ತಿಂತಾ ಇದೆ, ಬರ್ತಾ ಇದೆ. ಶುಭ ಅವ್ರು ಹಾಕ್ತಾ ಇದ್ದಾರೆ, ಹಕ್ಕಿಗಳನ್ನೆಲ್ಲ ಕರೀತಿದ್ದಾರೆ ನೋಡಿ.
ಬನ್ನಿ ಬನ್ನಿ ಮಕ್ಕಳೇ, ಪುಟ್ಟ ಪುಟ್ಟ ಮಕ್ಕಳೇ, ಪುಟಾಣಿ ಮಕ್ಕಳೇ, ಬಾಳೆ ಬಂದ್ಬಿಡ್ರೆ, ಎಲ್ಲರೂ ಬಂದ್ಬಿಡ್ರೆ, ಎಲ್ಲರೂ ತಿನ್ಬಿಡ್ರೆ.
ಇದು ತೆಕ್ಕೊಡಿ ಯಾರಾದ್ರೂ ಬೇಗ, ಅಮ್ಮ ಬಂದ್ರು.
ಏ ಬನ್ನಿ ಬನ್ನಿ ಬನ್ನಿ, ಪುಟ್ಟ ಪಾಪಗಳ ಬನ್ನಿ, ಬೇಗ ಬೇಗ ಬನ್ನಿ, ಮುದ್ದು ಬಂಗಾರಿಗಳ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬಂಬುಡಿ.
कमल वाले चल, कमल फूल पे
ಚಿನ್ನು ಪಾಪ ಬನ್ನಿ,
ಅಮ್ಮ ಅಮ್ಮ
ಹಾಕಿ ರವಿ ಅವರೇ.
ಕೈ ಹಿಡ್ಕೊಂಡ್ರೆ
ತಲೆ ಮೇಲೆ ಹಾಕ್ತಾರೆ.
ನೋಡಿ ಎಲ್ಲ ಬರ್ತಾ ಇದೆ. ರವಿ ಅವ್ರು ಹಾಕಿದ್ರು.
ಕೈಯಲ್ಲಿ ಇಟ್ಕೊಂಡ್ರೆ ಮಾತ್ರ ತಿನ್ನಲ್ಲ ಅದು.
ಹಾಗೆ ಅವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ನೋಡಿ. ನೋಡಿ ಒಬ್ರಿಗೊಬ್ರು ಜಗಳ ಆಡ್ತಿದ್ದಾರೆ, ನನ್ಗೆ ನನ್ಗೆ ಅಂತ.
ಇಲ್ಲಿ ಬಿದ್ದಿದೆ ತಗೊಳ್ಳಿ, ತಗೋತಾನೆ ಇಲ್ಲ ಅದು.
ಅವ್ರು ಬೇರೆ ಕಡೆ ಹೋದ್ರು. ಇವಾಗ ಪಾರ್ಕಿಂಗ್ ಜಾಗಕ್ಕೆ ಬಂದಿದ್ದೀವಿ, ಆದ್ರಿಂದ ಬರ್ಡ್ಸ್ ಎಲ್ಲ ಕಮ್ಮಿ ಆದ್ರು. ಬೋಲೋ ಬೋಲೋ.
ये पश्चिम साइड से यमुना नदी, दिल्ली आगरा मथुरा वृंदावन से।
हाँ हाँ
ये उत्तर साइड से गंगा नदी, हरिद्वार ऋषिकेश कानपुर से।
हाँ,
ये Yamuna green colour, Ganga white colour. Ganga Yamuna two नदी संगम, सरस्वती अंतर्वाहिनी अदृश्य।
अदृश्य।
यहाँ त्रिवेणी संगम का बहुत महत्व है।
हाँ
पाँच हजार आदमी हड्डी लाता है, इधर में छोड़ता है।
हाँ
और यहाँ tourist number one Karnataka, Telugu, Tamil, Marathi, number one tourist.
हाँ, वो South India से बहुत लोग आते हैं। अच्छा,
ये तीर्थराज तैंतीस करोड़ देवताओं का राजा प्रयागराज, हिंदू का प्रयागराज, मुस्लिम का मक्का मदीना।
वहाँ पे यहाँ पे रहते हैं। हाँ,
ये तीर्थराज प्रयाग, यहाँ एक बार आके डुबकी लगा लिया तो वो सात जन्म के तर जाता है।
अच्छा अच्छा, बहुत धन्यवाद।
और वो उसको बेटा बेटी हड्डी भी नहीं लाएगा, कोई फर्क नहीं।
हाँ, फर्क मुक्तिधाम है।
ये मुक्ति धाम है।
अच्छा अच्छा, बहुत शुक्रिया।
बहुत अच्छा बताया.
दो बार आया,
ಯಾರ ಮನೆಗ ಕೀ ಬಿದ್ದೋಗಿದೆ.
हाँ,
दो बार पच्चीस में आप मेरा मेरा दो बार पच्चीस में आप दो बार आ गया, बहुत किस्मत के तीर हैं।
ಬಿಲ್ಕುಲ್ ಬಸ್ ಯಾರ್,
धन लक्ष्मी आपको बरकत रहेगा और धन दौलत बढ़ेगा।
बस बड़ों का आशीर्वाद है बस।
Thank you, आपका आशीर्वाद अच्छा किया आपने।
ये बड़े भाग से लोग आते हैं यहाँ, नोटों के गद्दी में सोते हैं, फिर भी नसीब नहीं होता।
अच्छा जी, हाँ, नसीब नहीं होता है, सही बात है।
बोर्ड आगे जा रहा है ना, एक बोर्ड आगे चला गया।
इधर इधर पकड़ सकते हैं?
हाँ इधर पकड़, ये देखो गंगा यमुना ग्रीन, अभी
ಹೋಗ್ತಾ ಆ ಕಡೆ.
ಗಂಗಾ ಯಮುನಾ ಗ್ರೀನ್
क्लियर दिखाएंगे, क्लियर। अभी अभी ठहरो।
ಇಲ್ಲಿ ವೈಟ್ ಇದೆ,
ನೋಡಿ, ಇದು ಗಂಗೆ, ಇದು ಯಮುನೆ, ಹತ್ತ ಕಡೆ ಯಮುನೆ, ಎರಡೂ ಬಂದು ಇಲ್ಲಿ ಸಂಗಮ ಆಗಿದೆ. ಅದೇ ಅವ್ರ ಬೋಟ್ ಅವ್ರು ಹೇಳ್ತಾ ಇರೋದು. ಇಲ್ಲಿ ಕಲರ್ ಕಾಣಿಸುತ್ತೆ ಅಂತ, ಆದರೆ ಈ ಪ್ರವಾಹ ಬಂದಿರೋದ್ರಿಂದ ನೀರಿನ ಮಟ್ಟ ಜಾಸ್ತಿ ಇದೆ. ಜಾಸ್ತಿ ನೀರಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಮ್ಗೆ ಕಾಣಿಸುತ್ತೆ ನೋಡಿ, ಅಲ್ಲಿ ಹರಿತಾ ಇದೆ ಗಂಗೆ, ಇಲ್ಲಿ ಯಮುನಾ ಬಂದಿದೆ ನೋಡಿ. ಎರಡು ಮಿಕ್ಸ್ ಆಗಿರೋದು ಕಾಣಿಸುತ್ತೆ. ಇಲ್ಲಿ ಈ ರೀತಿ ಇದೆ ನೀರು, ಅಲ್ಲಿ ಗಂಗೆ ನೀರು ನೋಡಿ, ಎರಡು ಮಿಕ್ಸ್ ಆಗ್ತಾ ಇದೆ
चला आवाज घुमाओ वाला पानी बहन।
ನೋಡಿ. ಅದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಗೊತ್ತಾಗುತ್ತೋ ಇಲ್ವೋ ವಿಡಿಯೋದಲ್ಲಿ, ಬಟ್ ನಮಗೆ ಇಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ.
ಅಲ್ಲಿ ಗ್ರೀನು, ಇಲ್ಲಿ ಇದು.
ಹೌದು ನೋಡಿ ನೋಡಿ, ಅಲ್ಲಿ ಕಾಣಿಸುತ್ತೆ, ಅಲ್ಲಿ ಮಿಕ್ಸ್ ಆಗಿರೋದು. ಹೌದು ನೋಡಿ, ಕುಂಭಮೇಳ ಟೈಮಲ್ಲಿ ಹತ್ಲ ಕಡೆ ದಡ ಕಾಣಿಸ್ತಾನೆ ಇರಲಿಲ್ಲ. ಇಷ್ಟು ಎಕ್ಕರ್ಸ್ ಆಫ್ ಜಾಗದಲ್ಲಿ ಟೆಂಟುಗಳು ಹಾಕಿದ್ರು, ಪೆಂಡಾಲ್ ಹಾಕಿದ್ರು, ನಾಗಸಾಧುಗಳಿಗೆ ಅಖಾಡಗಳೆಲ್ಲ ಇಲ್ಲೇ ಇದ್ದಿದ್ದು. ನೋಡಿ ಹೇಗಿದೆ ಇವಾಗ, ಸುನ್ಸಾನಾಗಿದೆ ಸದ್ಯಕ್ಕಷ್ಟೇ. ತಿರ್ಗಾ ಮಾಘಮೇಳ ಬರ್ತಾ ಇದೆ, ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರು ಮಾಘಮೇಳ ತಿರ್ಗಾ ಶುರು. ತಿರ್ಗಾ ಅದೇ ಜನ ಬರ್ತಾರೆ, ಹೀಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಇವಾಗ ಸದ್ಯಕ್ಕೆ ನಾವು ಅಯೋಧ್ಯೆ ಕಡೆಗೆ ಹೊರಟಿದ್ದೀವಿ. ನಮ್ಮ ವ್ಯಾನಲ್ಲಿ ಎಲ್ಲ ರೆಡಿಯಾಗಿದ್ದೀವಿ, ಹೊರಡ್ತಾ ಇದ್ದೀವಿ ಅಯೋಧ್ಯೆ ಕಡೆಗೆ. ನಾಗವಾಸುಕಿ ದೇವಸ್ಥಾನ ಪ್ರಯಾಗ್ರಾಜಲ್ಲಿ ನೋಡಿ ಹೇಗಿದೆ. ಗಂಗಾ ತೀರ.
ಎಲ್ಲರದ್ದು ಫೋಟೋ ಸೆಷನ್ ಆಗ್ತಾ ಇದೆ ದೇವಸ್ಥಾನದಲ್ಲಿ. ಶುಭ ಅವರು ತೆಗಿತಿದ್ದಾರೆ. ಸೊ ಆಯಿತು ಎಲ್ಲ ಕಾರ್ಯಕ್ರಮ. ಇನ್ನು ಅಯೋಧ್ಯೆ ಕಡೆಗೆ ಹೊರಡ್ತಾ ಇದ್ದೀವಿ. ಅಯೋಧ್ಯೆಗೆ ಎಂಟ್ರಾಗಿದ್ದೀವಿ. ನೋಡಿ ಹೇಗಿದೆ ಅಯೋಧ್ಯೆ ಹೈವೇ, ಲಕ್ನೋ ಅಯೋಧ್ಯೆ ಹೈವೇ. ಎಲ್ಲ ಹೋಟೆಲ್ಸು, ಪಂಚಶೀಲ ಹೋಟೆಲ್ ಅಂತೆ. ತುಂಬ ಚೆನ್ನಾಗಿದೆ ಹೈವೇ. ಮತ್ತು ಊರು ತುಂಬ ಚೇಂಜ್ ಆಗಿದೆ ಅಂತಾರೆ ಲೋಕಲ್ಸ್ ಜನಗಳು. ನೋಡಿ ಅಲ್ಲಿ ಅಯೋಧ್ಯೆ. ಜಗಮಗಾದ ಅಯೋಧ್ಯೆ. ನಮಸ್ಕಾರ, ಗುಡ್ ಮಾರ್ನಿಂಗ್. ಅಯೋಧ್ಯೆಯಲ್ಲಿ ಬೆಳಗ್ಗೆ ಆರು ಗಂಟೆ ಸೂರ್ಯೋದಯ ಆಗ್ತಾ ಇದೆ. ಮತ್ತು ಮಂಜು ಬಿದ್ದಿದೆ ಬೆಳಗ್ಗೆ ಬೆಳಗ್ಗೆ. ಇದು ನಮ್ಮ ರೂಮಿನ ದೃಶ್ಯ. ಅದು ಮೇನ್ ರೋಡು. ನಾವು ಇಳ್ಕೊಂಡಿರ್ತಕ್ಕಂಥ ರೂಮಿನ ಬಾಲ್ಕನಿಯಿಂದ ತೋರಿಸ್ತಾ ಇದ್ದೀನಿ. ಇನ್ನು ಎದ್ದು ರೆಡಿಯಾಗಿ ಹನ್ನೊಂದು ಗಂಟೆಗೆ ಸ್ಪೆಷಲ್ ದರ್ಶನನ ಸುರೇಶ್ ಅವರು ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೊಂದು ತುಂಬ thanks. So special ದರ್ಶನದಲ್ಲಿ ಅಯೋಧ್ಯೆ ಶ್ರೀರಾಮಲಲ್ಲನ ದರ್ಶನ ಮಾಡೋಕ್ಕೆ ಹೊರಡ್ತೀವಿ. ಎಲ್ಲ ರೆಡಿಯಾಗಿದ್ದೀವಿ ರಾಮಲಲ್ಲನ ದರ್ಶನಕ್ಕೆ ಹೋಗೋಕ್ಕೆ. ಫಸ್ಟು ತಿಂಡಿ ಗಿಂಡಿ ಮಾಡಿಕೊಂಡು, ಇವರು ನಮ್ಮ ಹೋಟ್ಲವರು, ಹೊರಡ್ತೀವಿ ಇವಾಗ. ಅಯೋಧ್ಯೆಗೆ ಬಂದು ಮೊದಲು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದೇ ಹನುಮಾನ್ಗಡಿ ದೇವಸ್ಥಾನದ ಗೋಪುರ. ಸೊ ಅಲ್ಲಿಗೆ ಹೊರಡಕ್ಕೆ ಶುರು ಮಾಡ್ತಿದ್ದೀವಿ. ಎಲ್ಲ ನಮ್ಮ ಜೊತೆ ಬಂದಿರೋರೆಲ್ಲರೂ ಹೊರಡ್ತಾ ಇದ್ದೀವಿ. ಬನ್ನಿ ನೋಡಿ. ಹೇಗಿದೆ ಇಲ್ಲಿನ ವಾತಾವರಣ.
ಕಡಿಮೆ ಇದೆ ಅಂತ, ರಶ್ ಕಡಿಮೆ ಇದೆ ಅಂತ ಯಾರೋ ನಮ್ಮ ಕರ್ನಾಟಕದವ್ರು ಹೇಳಿದ್ರು. ನೋಡೋಣ ಬನ್ನಿ ಎಲ್ಲರೂ. ಇದು ಆಂಜನೇಯನ ದೇವಸ್ಥಾನ ನೋಡಿ ಹೇಗಿದೆ ರಶ್ಶು. ರಶ್ ಇಲ್ಲ ಅಂದರು, ಬಟ್ ರಶ್ ಇದೆ, ನೋಡ್ತೀವಿ. ಆಂಜನೇಯನ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ ನೋಡಿ. ಹನುಮಾನ್ ಗಡಿ. ಆಂಜನೇಯನೇ. ಅಯೋಧ್ಯೆಯಲ್ಲಿರುವಂಥ ರಾಮ ಆಂಜನೇಯನ ದೇವಸ್ಥಾನ ಹನುಮಾನ್ ಗಡಿ ನೋಡಿ ಹೇಗಿದೆ ರಶ್ಶು. ಆಂಜನೇಯನ ದೇವಸ್ಥಾನದಲ್ಲಿರುವ ರಾಮ ಲಕ್ಷ್ಮಣ ಸೀತೆ ಪೂರ್ತಿ ಪರಿವಾರ ನೋಡಿ. ಇದು ಹನುಮಂತನ ದೇವಸ್ಥಾನದಲ್ಲಿರೋ ಭವಾನಿ ದೇವಸ್ಥಾನ, ಮಾ ಭವಾನಿ ನೋಡಿ. ಮತ್ತೆ ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ನರಸಿಂಗ್ ನರಸಿಂಹಸ್ವಾಮಿ ಇದು ನೋಡಿ, ನರಸಿಂಹಸ್ವಾಮಿ ಇದು. ಅಲ್ಲೂ ಆಂಜನೇಯ ಇದೆ ಇನ್ನೊಂದು ನೋಡಿ. ಸಾಲಿಗ್ರಾಮಗಳ ರಾಶಿನೇ ಇದೆ ಇಲ್ಲಿ. ಎಷ್ಟಿದೆ ನೋಡಿ ಸಾಲಿಗ್ರಾಮಗಳು, ಎಲ್ಲ ಸಾಲಿಗ್ರಾಮಗಳೇ ಅದು. ನೋಡಿದ್ರಾ? ಬನ್ನಿ ನೆಕ್ಸ್ಟ್ ಹೋಗೋಣ. ಇದು ಆನ್ ಕಂಬ ಇದು ನೋಡಿ. ದೇವಸ್ಥಾನ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಇದು ಆಂಜನೇಯನ ವಿಜಯ ಸ್ತಂಭ ಅಂತೆ ಇಲ್ಲಿ ಹಾಕಿದ್ದಾರೆ. ಪಚ್ಚೀಸ್ ಫೀಟ್ है. ಅಚ್ಚಾ ಅಚ್ಚಾ, ಓಕೆ.
आगे जाइए, वहां से दिखेगा।
ಹಾಂ ಸರಿ. ನೋಡಿ, ಅದು ವಿಜಯ ಸ್ತಂಭ. ಇಪ್ಪತ್ತೈದು ಅಡಿ ಇದೆ. ಇಲ್ಲಿಂದ ಕೆಳಗಿಂದ ಮೇಲ್ಗಡೆ ತನಕ ಇದೆ. ಇದು ಕ್ರೌಡ್ ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೊರಗೆ ಬಂದಿದ್ದೀವಿ ನೋಡಿ ಹೇಗಿದೆ ಪರಿಸರ ಎಲ್ಲ. ನಮ್ಮವ್ರು ನಿಂತಿಯಾರ ಕೆಳಗೆ. ನಾವು ಇನ್ನೊಂದು ರೌಂಡ್ ಹೋಗಿದ್ವಿ. ವಾನರ ಸೈನ್ಯ ಬೇಕಾದಷ್ಟಿದೆ ಇಲ್ಲಿ. ನೋಡಿ, ಇದೇ ರಾಮ ಮಂದಿರ ಕಂಪ್ಲೀಟ್ ಆಗಿದೆ. ಇಪ್ಪತ್ತೈದನೇ ತಾರೀಕು ಮೋದಿ ಅವರಿಂದ ಫ್ಲ್ಯಾಗ್ ಹೋಸ್ಟ್ ಆಗುತ್ತೆ. ಧ್ವಜ ಹಾಕಿದ್ರೆ ರಾಮ ಮಂದಿರ ಕಂಪ್ಲೀಟ್. ಇದು ಎರಡನೇ ತಾರೀಕು ನವೆಂಬರ್ನ ವಾಸ್ತವ ಸ್ಥಿತಿ. ನೋಡಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಬನ್ನಿ ಎಲ್ಲರೂ ನೋಡಿ. ಜೈ ಶ್ರೀರಾಮ್. ಅಯೋಧ್ಯೆ ದರ್ಶನ ಆಯಿತು, ವಾಪಸ್ ಬಂದಿದ್ದೀವಿ. ಹೇಗಿದೆ ನೋಡಿ ಇಲ್ಲಿದು. ಎಲ್ಲರೂ ಬಿಸಿಲಿಗೆ ಸುಸ್ತಾಗಿದ್ದೀವಿ. ಐಸ್ ಕ್ರೀಮ್ ತಿಂತಿದ್ದಾರೆ. ದರ್ಶನ ಏನೋ ಸುಲಭವಾಗಿ ಆಯಿತು. ಬಿಸಿಲು ಜೋರಾಗಿದೆ, ಸೆಕೆ ಇದೆ. ಶಾಪಿಂಗ್ ಮಾಡ್ತೀರಲ್ಲ ಗ್ಯಾಂಗು.
ಅಲ್ಲಿದೆ ಅಲ್ಲ, ಅಲ್ಲಿ ಅಲ್ಲಿದೆ.
ಎಲೆಕ್ಟ್ರಿಕ್ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ಟ್ರಾಫಿಕ್. ನೋಡಿ ಅಯೋಧ್ಯೆಯಲ್ಲಿ ಆನೆ.
ನೋಡಿ, ಇದು ಲತಾ ಮಂಗೇಶ್ಕರ್ ಚೌಕ್ ಅಂತ. ನೋಡಿ, ಇಲ್ಲಿ ವೀಣೆ ಹಾಕಿದ್ದಾರೆ. ಇದೇ ಲತಾ ಮಂಗೇಶ್ಕರ್ ಚೌಕ್. ಈಗ ಹೋದ್ರೆ ಸರಿಯೂ ನದಿ. ಟಿವಿ ಇಂಟರ್ವ್ಯೂ ಆಗ್ತಿದೆ ನಮ್ಮ ಮಹೇಶ್ ಅವ್ರದ್ದು. ರಾಮ ಮಂದಿರದ ಬಗ್ಗೆ ಹೇಗಿದೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಎಲ್ಲ ನಮ್ಮ ಗ್ಯಾಂಗ್ ಇಲ್ಲೇ ಇದ್ದೀವಿ. ಮಹೇಶ್ ಅವರ ಅಭಿಪ್ರಾಯ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲೇ ಎಲ್ಲ ದೀಪ ಎಲ್ಲ ಹಚ್ಚೋ ಜಾಗ ಇದು ಅಯೋಧ್ಯೆಯಲ್ಲಿ. ಸರಿಯೋ ನದಿ ಇಲ್ಲೊಂದು ಜರೆ ಬಿಟ್ಟಿರ್ತಾರೆ, ಸ್ನಾನ ಮಾಡಕ್ಕೆ ಎಲ್ಲ ಇಲ್ಲಿ ಚೆನ್ನಾಗಿರುತ್ತೆ.
हम लोग का सपोर्ट तो पूरा पूरा।
ನೋಡಿ ಹೇಗಿದೆ ದೇವಸ್ಥಾನದ ಅರೇಂಜ್ಮೆಂಟು. ಹಾ, ತಗೋತಾ ಇದೆ.
ये सूर्य स्तंभ है।
ಸೂರ್ಯಸ್ತಂಭ ಅಂತ ಇದು ನೋಡಿ, ಸೂರ್ಯಸ್ತಂಭ ಮಾಡಿದ್ದಾರೆ.
ಮೋದಿ ಅವ್ರು ಬಂದ್ಮೇಲೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಯೋಗಿಜಿ ಬಂದ್ಮೇಲೆ. ಅದಕ್ಕೆ ಮುಂಚೆ ಏನು ಕೇಳಬೇಡಿ, ಇಲ್ಲಿರೋರೆಲ್ಲ ಹೇಳ್ತಾರೆ ಚೆನ್ನಾಗಿದೆ ಅಂತ, ಆದ್ರೆ ಸಪೋರ್ಟ್ ಮಾಡಲಿಲ್ಲ.
ಆದ್ರೆ ಅವ್ರನ್ನೂ ಸೋಲಿಸ್ತಾರೆ. ಅಯೋಧ್ಯೆಯಿಂದ ಸಂಜೆ ಆರು ಗಂಟೆಗೆ ಐದು ಗಂಟೆಗೆ ಹೊರಟಿದ್ದೀವಿ ವಾರಣಾಸಿ ಕಡೆಗೆ. ಅಯೋಧ್ಯೆಯಲ್ಲಿ ದರ್ಶನ, ಆಂಜನೇಯನ ದರ್ಶನ, ರಾಮಲಲ್ಲನ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ ಎಲ್ಲ. ನೋಡಿ, ಎಲ್ಲರೂ ಇದೀವಿ, ಹೊರಟಿದೀವಿ ಬ್ಯಾಕ್ ಟು ವಾರಣಾಸಿ.
ಹಲೋ.
ಪಾಪು, ನೀನ್ ವಿಡಿಯೋನ ಹಾಕೋ ಪಾಪು.
ಆಗ್ತೆ. ನಮಸ್ಕಾರ ಎಲ್ರಿಗೂ. ಇವತ್ತು ಎರಡು ನವೆಂಬರ್ ಎರಡು ಗಯಾ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ನಮೋ ಘಾಟ್ ಇದು. ಇಲ್ಲಿಂದ ಗಯಾ ಕಡೆ ಹೋಗ್ತಾ ಇದ್ದೀವಿ. ಕಾಶಿಯಿಂದ ಬಿಹಾರ್ ಗಯಾ ಕಡೆಗೆ ಹೋಗ್ತಾ ಇದೀವಲ್ಲ, ಅಲ್ಲಿ ಕಾಣಿಸೋ ನಮೋ ಘಾಟು ಮತ್ತೆ ಗಂಗಾ ನದಿ ನೋಡಿ.
ತುಂಬ ನೀರು ಬಂದಿತ್ತು, ಇವಾಗೆಲ್ಲ ತೆಗ್ದಿದ್ದಾರೆ.
ಏ ಇಲ್ಲಿ ಬರ್ಬೇಕು ಇಲ್ಲಿ ನೋಡಿದ್ರೆ.
ನೋಡಿ ಘಾಟಿ, ಕಾಶಿ ಘಾಟ್ಗಳು ಹೆಚ್ಚು ಕಮ್ಮಿ ಸುಮಾರು ಕಾಣಿಸುತ್ತೆ ನೋಡಿ.
ನೋಡ್ರಿ, ಈ ಫೋಟೋ ತೆಕ್ಕೋಬೇಕು ಅಲ್ಲಿ.
ಗಯಾಗೆ ಹೋಗ್ತಾ ಇದ್ದೀವಿ. ಬ್ರಿಡ್ಜು ಇಲ್ಲಿ ಔರಂಗಾಬಾದ್ ಹತ್ರ ಒಂದು ನದಿ ನೋಡಿ. ಎಲ್ಲ ಹಿಮಾಲಯ ಇಂದ ಬರೋ ನದಿಗಳೇ ಇವೆಲ್ಲ. ತುಂಬಿ ಉಕ್ಕಿ ಹರಿದಾಯ್ತು. ಇವಾಗ ಪ್ರವಾಹ ಎಲ್ಲ ಕಮ್ಮಿ ಆಗಿದೆ. ಮೂರು ಕಿಲೋಮೀಟರ್ ಇದೆ ಅಂತ ಈ ಬ್ರಿಡ್ಜು ನೋಡಿ. ಇಲ್ಲಿ ಮತ್ತೊಂದು ಟ್ರೈನ್ ಬರ್ತಾ ಇದೆ, ಪ್ಯಾಸೆಂಜರ್ ಟ್ರೈನ್. ಅವಾಗಲೇ ಹೋಗಿ ಇದ್ದಿದ್ದು ಗೂಡ್ಸ್ ಟ್ರೈನು. ಇವಾಗ ಬೌದ್ಧ ಗಯಾಗೆ ಬಂದಿದ್ದೀವಿ. ಇದು ಶ್ರೀಲಂಕಾ ಟೆಂಪಲ್ಲು, ಶ್ರೀಲಂಕನ್ ಬೌದ್ಧಿಸ್ಟ್ ಮಾನೆಸ್ಟ್ರಿ ಥರ ನೋಡಿ ಹೇಗಿದೆ. ನೋಡಿ ಬೆಲ್ಲು.